ನಮಸ್ಕಾರ ವೀಕ್ಷಕರೇ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪ ಚುನಾವಣೆಗೆ ಸಂಬಂಧಿಸಿದಂತೆ ನಾನು ನೀಡುತ್ತಿರುವ ಮಾಹಿತಿಯ ಮುಂದುವರೆದ ಭಾಗವಾಗಿ ಇವತ್ತು ಈ ವಿಡಿಯೋದಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಎಂಟು ಚುನಾವಣೆಗಳಲ್ಲಿ ಯಾವ ಪಕ್ಷದ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು, ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಪರ್ಸೆಂಟೇಜ್ ಮತ ಸಿಕ್ಕಿದ್ವು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಎರಡ್ ಸಾವಿರದ ಎಂಟನೇ ಇಸವಿಯಲ್ಲಿ ಕ್ಷೇತ್ರ ವಿಂಗಡಣೆ ಆದಾಗ ದಾವಣಗೆರೆ ದಕ್ಷಿಣ, ದಾವಣಗೆರೆ ನಗರವು ದಾವಣಗೆರೆ ದಕ್ಷಿಣ ಹಾಗೂ ದಾವಣಗೆರೆ ಉತ್ತರ ಅನ್ನುವ ಎರಡು ವಿಧಾನಸಭಾ ಕ್ಷೇತ್ರಗಳಾಗಿ ವಿಂಗಡಣೆ ಆಗುತ್ತೆ. ಅಂದಿನಿಂದ ಇಲ್ಲಿಯವರೆಗೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ ಎಸ್ ಶಾಮನೂರು ಶಿವಶಂಕರಪ್ಪನವರು ಶಾಮನೂರು ಶಿವಶಂಕರಪ್ಪನವರು ಸತತವಾಗಿ ಪ್ರತಿ ಚುನಾವಣೆಯಲ್ಲೂ ಗೆಲ್ತಾ ಬರ್ತಾ ಇದ್ದಾರೆ. ಹಾಗೆ ಎಲ್ಲಾ ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ಒಂದು ಲೋಕಸಭಾ ಒಂದು ಲೋಕಸಭಾ ಚುನಾವಣೆಯನ್ನು ಹೊರತುಪಡಿಸಿ ಇನ್ನೆಲ್ಲಾ ಲೋಕಸಭಾ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ಗೆ ದಾವಣಗೆರೆ ದಕ್ಷಿಣದ ವಿಧಾನಸಭಾ ಕ್ಷೇತ್ರ ಮೇಲುಗೈಯಾಗಿದೆ. ಮೊದಲನೇದಾಗಿ ಎರಡ್ ಸಾವಿರದ ಎಂಟರ ಪರ್ಫಾರ್ಮೆನ್ಸ್ ಯಾವ ರೀತಿ ಅಂತ ಇತ್ತು ಅಂತ ನೋಡೋಣ. ಎರಡ್ ಸಾವಿರದ ಎಂಟರ ವಿಧಾನಸಭಾ ಕ್ಷೇತ್ರದಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರವು ಎಸ್ ಎಸ್ ಮಲ್ಲಿಕಾ ಶಾಮನೂರು ಶಿವಶಂಕರಪ್ಪನವರಿಗೆ ನಲವತ್ತೆರಡು ಪರ್ಸೆಂಟ್ ಮತಗಳನ್ನು ನೀಡಿತ್ತು. ಅವರ ಎದುರಾಳಿಯಾಗಿ ಸ್ಪರ್ಧಿಸತಕ್ಕಂತ ಯಶವಂತರಾವ್ ಜಾಧವ್ ಬಿಜೆಪಿ ಅಭ್ಯರ್ಥಿ ಇವರಿಗೆ ಮೂವತ್ತೈದು ಪರ್ಸೆಂಟ್ ಮತಗಳನ್ನು ನೀಡಿತ್ತು. ವಿಶೇಷ ಏನಂದ್ರೆ ಅದೇ ಪ ಚುನಾವಣೆಯಲ್ಲಿ ಜೆಡಿಎಸ್ ಕೂಡ ತನ್ನ ಅಭ್ಯರ್ಥಿಯನ್ನು ಇಳಿಸಿತ್ತು. ಆ ಸಮಯದಲ್ಲಿ ಜೆಡಿಎಸ್ ನ ಎಚ್ ಎಸ್ ನಾಗರಾಜ್ ಅವರು, ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ ಶಿವಪ್ಪನವರ ಮಗ, ಹರಿಹರದ ಶಿವಪ್ಪನವರ ಮಗ ಎಚ್ ಎಸ್ ನಾಗರಾಜ್ ಅವರು ಹತ್ತೊಂಬತ್ತು ಪರ್ಸೆಂಟ್ ಮತಗಳನ್ನ ಪಡೆದುಕೊಂಡಿದ್ರು. ಜೆಡಿಎಸ್ ನ ಅತಿ ಉತ್ತಮವಾದ ಪರ್ಫಾರ್ಮೆನ್ಸ್ ಆ ಚುನಾವಣೆಯಲ್ಲಿ ಇಲ್ಲಿ ತೋರಿಸಿತ್ತು. ಬಿಜೆಪಿ ಕೇವಲ ಮೂವತ್ತೈದು ಪರ್ಸೆಂಟ್ ಮತಗಳನ್ನು ಮಾತ್ರ ಪಡೆದಿದ್ರೆ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜೆಡಿಎಸ್ ಹತ್ತೊಂಬತ್ತು ಪರ್ಸೆಂಟ್ ಮತಗಳನ್ನ ಪಡೆದಿತ್ತು. ಶಾಮನೂರು ಶಿವಶಂಕರಪ್ಪನವರು ಮೂವತ್ತೈದು ಪರ್ಸೆಂಟ್ ಮತಗಳನ್ನ ಪಡೆದು ಇಲ್ಲಿ ವಿನ್ ಆಗಿದ್ರು. ಅದರ ನಂತರ ಎರಡ್ ಸಾವಿರದ ಒಂಬತ್ತರ ಎಂಪಿ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಾಗೂ ಜಿ ಎಂ ಸಿದ್ದೇಶ್ವರ ಅವರು ಸ್ಪರ್ಧಿಸುತ್ತಾರೆ. ಈ ಚುನಾವಣೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಈ ಕ್ಷೇತ್ರ ಐವತ್ತೆರಡು ಪರ್ಸೆಂಟ್ ಮತಗಳನ್ನು ನೀಡಿರುತ್ತೆ. ಅದೇ ರೀತಿ ಜಿ ಎಂ ಸಿದ್ದೇಶ್ವರ್ ಅವರಿಗೆ ನಲವತ್ಮೂರು ಪರ್ಸೆಂಟ್ ಮತಗಳನ್ನ ನೀಡಿರುತ್ತೆ. ಮುಂದಿನ ಎರಡ್ ಸಾವಿರದ ಹದಿಮೂರರ ಎರಡ್ ಸಾವಿರದ ಹದಿಮೂರರ ಲೋಕಸಭಾ ಚುನಾವಣೆ ನಮ್ಗೆಲ್ಲರಿಗೂ ಆ ಚುನಾವಣೆ ನೆನಪಿರುತ್ತೆ. ಆವಾಗ ಬಿಜೆಪಿ ಒಡೆದು ಇಬ್ಬಾಗವಾಗಿರುತ್ತೆ. ಕೆಜೆಪಿ, ಬಿಜೆಪಿ, ಬಿಎಸ್ಆರ್ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್, ಜೆಡಿಎಸ್ ಹಿಂಗೆ ಹಲವು ಪಕ್ಷಗಳು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುತ್ತೆ. ಅಂತ ಸಮಯದಲ್ಲೂ ಕೂಡ ಇಲ್ಲಿ ವಿಶೇಷವಾಗಿ ಶಾಮನೂರು ಶಿವಶಂಕರಪ್ಪನವರಿಗೆ ಐವತ್ತೈದು ಪರ್ಸೆಂಟ್ ಮತಗಳು ಬಂದಿರುತ್ತೆ. ಯಾವ ಚುನಾವಣೆಯಲ್ಲಿ? ಎರಡ್ ಸಾವಿರದ ಹದಿಮೂರರ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ.
ಆ ಸಮಯದಲ್ಲೂ ಕೂಡ ಜೆಡಿಎಸ್ ನ ಸೈಯದ್ ಸೈಯದ್ ಅವರಿಗೆ ಇಪ್ಪತ್ತೆರಡು ಪರ್ಸೆಂಟ್ ಮತಗಳು ದೊರಕಿರುತ್ತೆ. ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಬಿ ಲೋಕೇಶ್ ಅವರಿಗೆ ಹದಿನೆಂಟು ಪರ್ಸೆಂಟ್ ಮತಗಳನ್ನು ನೀಡಿರುತ್ತೆ. ಈ ಸಮಯದಲ್ಲೂ ಕೂಡ ಶಾಮನೂರ್ ಶಿವಶಂಕರಪ್ಪನವರು ಐವತ್ತೈದು ಪರ್ಸೆಂಟ್ ಮತಗಳನ್ನು ಪಡೆದುಕೊಂಡು ಜಯಬೇರಿಯನ್ನ ಪಡೆದಿರ್ತಾರೆ. ನಂತರ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತು ಜಿ ಎಂ ಸಿದ್ದೇಶ್ವರ್ ಸ್ಪರ್ಧೆ ಮಾಡಿರ್ತಾರೆ. ಆ ಸಮಯದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಐವತ್ತೆರಡು ಪರ್ಸೆಂಟ್ ಮತಗಳನ್ನ ಈ ಕ್ಷೇತ್ರ ನೀಡಿರುತ್ತೆ. ಹಾಗೂ ಜಿ ಎಂ ಸಿದ್ದೇಶ್ವರ್ ಅವರಿಗೆ ನಲವತ್ತೆರಡು ಪರ್ಸೆಂಟ್ ತನ್ನ ಕಾಂಟ್ರಿಬ್ಯೂಷನ್ ಅನ್ನ ಈ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಕ್ಷೇತ್ರ ನೀಡಿರುತ್ತೆ. ಇನ್ನ ಬಂದ್ರೆ ಎರಡ್ ಸಾವಿರದ ಹದಿನೆಂಟರ ಎರಡ್ ಸಾವಿರದ ಹದಿನೆಂಟರ ಎಂ ಎಲ್ ಎ ಎಲೆಕ್ಷನ್ ನಲ್ಲಿ ಶಾಮನೂರು ಶಿವಶಂಕರಪ್ಪನವರಿಗೆ ಐವತ್ತೆರಡು ಪರ್ಸೆಂಟ್ ಮತಗಳನ್ನ ನೀಡಿರುತ್ತೆ. ಅವರ ಎದುರಾಳಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಯಶವಂತರಾವ್ ಜಾಧವ್, ಬಿಜೆಪಿಯ ಯಶವಂತರಾವ್ ಜಾಧವ್ ಅವರಿಗೆ ನಲವತ್ತು ಪರ್ಸೆಂಟ್ ಮತಗಳನ್ನು ನೀಡಿರುತ್ತೆ. ಈ ಸಮಯದಲ್ಲೂ ಕೂಡ ಶಾಮನೂರು ಶಿವಶಂಕರಪ್ಪನವರು ಅಭೂತಪೂರ್ವ ಗೆಲುವನ್ನು ಸಾಧಿಸಿರ್ತಾರೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತರ ಎಂ ಪಿ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಇಂದ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಪಿ ಮಂಜಪ್ಪನವರು ಸ್ಪರ್ಧೆ ಮಾಡಿರ್ತಾರೆ. ಬಿಜೆಪಿಯಿಂದ ಜಿ ಎಂ ಸಿದ್ದೇಶ್ವರ್ ಅವರು ಸ್ಪರ್ಧೆ ಮಾಡಿರ್ತಾರೆ. I think ಇದೊಂದೇ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಸಾರಿ ಬಿಜೆಪಿಗೆ ಅತಿ ಹೆಚ್ಚು ಕೊಡುಗೆ ಬಂದಿರೋದು. ಆ ಸಮಯದಲ್ಲಿ ಬಿಜೆಪಿಗೆ ಐವತ್ತೊಂದು ಪರ್ಸೆಂಟ್ ಮತಗಳು ಬಂದಿರುತ್ತೆ. ಕಾಂಗ್ರೆಸ್ನ ಎಚ್ ಬಿ ಮಂಜಪ್ಪನವರಿಗೆ ನಲವತ್ತೈದು ಪರ್ಸೆಂಟ್ ಮತಗಳು ಬಂದಿರ್ತವೆ. ಇದೊಂದೇ ಕ್ಷೇತ್ರದಲ್ಲಿ ಇಲ್ಲಿ ಬಿಜೆಪಿಗೆ ಲೀಡ್ ಬಂದಿರುತ್ತೆ. ಇನ್ನ ಮತ್ತೆ ಎಂ ಎಲ್ ಎ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಳೆದ ಎಂ ಎಲ್ ಎ ಎಲೆಕ್ಷನ್ ನಲ್ಲಿ ಶಾಮನೂರು ಶಿವಶಂಕರಪ್ಪನವರಿಗೆ ಐವತ್ತೆಂಟು ಪರ್ಸೆಂಟ್ ಮತಗಳು ಬಂದಿರುತ್ತೆ. ಬಿಜೆಪಿಯ ಅಜಯ್ ಕುಮಾರ್ ಅವರಿಗೆ ಮೂವತ್ತೆಂಟು ಪರ್ಸೆಂಟ್ ಮತಗಳು ಬಂದಿರ್ತವೆ. ಇಲ್ಲೂ ಕೂಡ ಸತತವಾಗಿ ನಾಲ್ಕನೇ ಬಾರಿ ಶಾಮನೂರು ಶಿವಶಂಕರಪ್ಪನವರು ಇಲ್ಲಿ ಗೆದ್ದಿರ್ತಾರೆ. ಇಲ್ಲಿ ಕ್ಲೀನ್ ಸ್ವೈಪ್ ಆಗಿರುತ್ತೆ ನಾಲ್ಕಕ್ಕೂ ನಾಲ್ಕು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ. ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಶಾಮನೂರು ಶಿವಶಂಕರಪ್ಪನವರು ಗೆದ್ದಿರ್ತಾರೆ. ಕಾಂಗ್ರೆಸ್ದೇ ಮೇಲುಗೈಯಾಗಿರುತ್ತೆ. ಇನ್ನ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಎಂ ಪಿ ಚುನಾವಣೆಗೆ ಬಂದ್ರೆ ಶಾಮನೂರು ಶಿವಶಂಕರಪ್ಪನವರ ಸೊಸೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಧರ್ಮಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇಲ್ಲಿ ಎಂ ಪಿ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಾರೆ. ಅದೇ ರೀತಿ ಇವರ ಎದುರಾಳಿಯಾಗಿ ಬಿಜೆಪಿಯ ಮಾಜಿ ಸಂಸದರಾಗಿರ್ತಕ್ಕಂಥ ಜಿ ಎಂ ಸಿದ್ದೇಶ್ವರ್ ಅವರ ಧರ್ಮಪತ್ನಿ ಗಾಯತ್ರಿ ಸಿದ್ದೇಶ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಜಿ ಬಿ ವಿನಯ್ ಕುಮಾರ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಈ ಸಮಯದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ಗೆ ಐವತ್ತೈದು ಪರ್ಸೆಂಟ್ ಮತಗಳ ಕಾಂಟ್ರಿಬ್ಯೂಷನ್ ಬಂದಿರುತ್ತೆ, ಬಿಜೆಪಿಗೆ ನಲವತ್ತು ಪರ್ಸೆಂಟ್ ಮತಗಳ ಕಾಂಟ್ರಿಬ್ಯೂಷನ್. ಈಗೇನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿರ್ತಾರಲ್ಲ ವಿನಯ್ ಕುಮಾರ್, ಅಥವಾ ಸ್ವಾಭಿಮಾನ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ತೇನೆ ಅಥವಾ ಪಕ್ಷ ಟಿಕೆಟ್ ಕೊಟ್ರೆ ನಾನೇ ನಿಲ್ತೇನೆ ಅಂತ ಹೇಳ್ತಿದಾರಲ್ಲ ವಿನಯ್ ಕುಮಾರ್, ಇವರು ಮೂರು ಪರ್ಸೆಂಟ್ ಮತಗಳನ್ನ ಈ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಪಡೆದಿರ್ತಾರೆ.
ಇದು ಕಳೆದ ಎಂಟು ಚುನಾವಣೆಗಳಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಪಕ್ಷಗಳಿಗೆ ಮತದಾರರು ಎಷ್ಟೆಷ್ಟು ಪರ್ಸೆಂಟ್ ಮತಗಳನ್ನು ನೀಡಿದ್ದಾರೆ, ಯಾವ್ಯಾವ ಅಭ್ಯರ್ಥಿಗಳು ಎಷ್ಟೆಷ್ಟು ಪರ್ಸೆಂಟ್ ಮತಗಳನ್ನು ಪಡೆದಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನ ನಾನು ನೀಡಿದ್ದೇನೆ. ಇದನ್ನೆಲ್ಲದನ್ನು ನೀವು ನೋಡಿದ್ರೆ, ಅವಲೋಕನ ಮಾಡಿದ್ರೆ ನಿಮ್ಗೆ ಒಂದೇ ಒಂದು ಇಲ್ಲಿ ತಿಳಿಬಹುದು. ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಏನು ಜಿ ಎಂ ಸಿದ್ದೇಶ್ವರ್ ಮತ್ತು ಎಚ್ ಪಿ ಮಂಜಪ್ಪ, ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಎಚ್ ಪಿ ಮಂಜಪ್ಪನವರು ಸ್ಪರ್ಧೆ ಮಾಡಿರ್ತಾರಲ್ಲ, ಅದೊಂದು ಸಮಯದಲ್ಲಿ ಮಾತ್ರ ಬಿಜೆಪಿಗೆ ಇಲ್ಲಿ ಮೇಲುಗೈಯಾಗಿರುತ್ತೆ. ಇನ್ನು ಉಳಿದಂತ ಎಲ್ಲ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಇಲ್ಲಿ ಸಂಪೂರ್ಣವಾದ ಮೇಲುಗೈ ನೀಡಲಾಗಿರುತ್ತೆ. ಇದು ಯಾವ ಕಾರಣಕ್ಕೆ ಎಷ್ಟೊಂದು ಮೇಲುಗೈ ಆಗಿರುತ್ತೆ ಅಂದ್ರೆ, ಮೊದಲನೇದಾಗಿ ಹೇಳ್ಬೋದು, ಇಲ್ಲಿ ಮುಸ್ಲಿಂ ಮತಗಳ ಪರ್ಸೆಂಟೇಜ್ ಅತಿ ಹೆಚ್ಚಾಗಿದೆ ಮತ್ತು ಶಾಮನೂರು ಕುಟುಂಬದವರ ಪ್ರಭಾವ, ಶಾಮನೂರ್ ಶಿವಶಂಕರಪ್ಪನವರ ಪ್ರಭಾವ, ಇವೆಲ್ಲವನ್ನು ಅವಲೋಕನ ಮಾಡಿದಾಗ ನಾವು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೀತಕ್ಕಂಥ ಉಪಚುನಾವಣೆಯನ್ನ ಯಾವ ರೀತಿ ಯಾವ್ಯಾವ ಪಕ್ಷಗಳು ಎದುರಿಸ್ತವೆ, ಯಾರ್ ಕ್ಯಾಂಡಿಡೇಟ್ ಆಗ್ಬೋದು, ಯಾರ್ ನಿಲ್ಬೋದು, ಯಾರ್ ನಿಂತ್ರೆ ಏನಾಗುತ್ತೆ, ಕಾಂಗ್ರೆಸ್ ಇಂದ ಯಾರಿಗೆ ಟಿಕೆಟ್ ಕೊಟ್ರೆ ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಕೊಡ್ತಾರೆ, ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಕೊಟ್ರೆ ಕಾಂಗ್ರೆಸ್ ಇಂದ ಯಾರಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಿ ಜಾತಿ ಲೆಕ್ಕಾಚಾರ ಯಾವ ರೀತಿ ನಡೆಯುತ್ತೆ, ಕಳೆದ ಚುನಾವಣೆಯ ಲೆಕ್ಕಾಚಾರಗಳು ಯಾವ ರೀತಿ ನಡೆಯುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಬಿಜೆಪಿ ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನೋದನ್ನ ಕಾಯ್ತಾ ಇದೆ. ಕಾಂಗ್ರೆಸ್ ಕೂಡ ಬಿಜೆಪಿ ಯಾರು ಟಿಕೆಟ್ ಕೊಡಬಹುದು ಅನ್ನೋದನ್ನ ಕಾಯ್ತಾ ಇದೆ. ಇವೆರಡರ ಮಧ್ಯೆ ಜೆಡಿಎಸ್ ಯಾರಿಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು ಕೂಡ ಇಲ್ಲಿ ದೊಡ್ಡ ಆಟ ಆಗಿದೆ. ಜೆಡಿಎಸ್ ನ ಪರ್ಫಾರ್ಮೆನ್ಸ್ ಅಷ್ಟು ದೊಡ್ಡದಿಲ್ಲ, ಆದ್ರೂ ಕೂಡ ಇಲ್ಲಿ ಜಾತಿ ಲೆಕ್ಕಾಚಾರ ಹಾಗೂ ಕ್ಯಾಂಡಿಡೇಟ್ಗಳ ಮೇಲೆ ಲೆಕ್ಕಾಚಾರ ಈ ಉಪಚುನಾವಣೆ ತುಂಬಾ ವಿಶೇಷವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಕ್ಯಾಂಡಿಡೇಟ್ ಆಗ್ಬೋದು, ಯಾರು ಕ್ಯಾಂಡಿಡೇಟ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.